Guys, ನಿಮ್ಮ ಹಕ್ಕಿಗಳು ಗೂಡಲ್ಲಿ ಪುಕ್ಕಗಳನ್ನೆಲ್ಲ ಉದುರಿಸ್ತೈತಾ? ಮೊನ್ನೆ ಚೆನ್ನಾಗಿದ್ದ ಅಕ್ಕಿ ಇವತ್ತು ಪುಕ್ಕ ಉದುರ್ಸ್ಕೊಂಡು ಕೂತೈತೆ ಅಂದರೆ ಇದಕ್ಕೆ ಏನು ಕಾರಣ? ನಿಮಗೂ ಇದು ತೊಂದರೆ ಬರಬಾರ್ದು ಅಂದರೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಓ ಹಾಯ್ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯಾಗ ನಡಿಗ Prince. So welcome to thirty days thirty video challenge day sixteen.
ಸಿದ್ಧ ಕಣು ಪ್ರಾಣ ಕೊಡುಕೆ ದೀನರಾಜರ ನಾಡು ನುಡಿಗೆ.
So ನಿನ್ನೆ ಏನಂತ ಗೊತ್ತಿಲ್ಲ ಗುರು, ನಿನ್ನೆ ವಿಡಿಯೋಗಂತೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಆ ಅದೇ ಥರ ಟಾಪಿಕ್, ಆ ಟಾಪಿಕ್ ಬಗ್ಗೆನೇ ಬೇಕಂದರೆ ನಾನು ಇನ್ನೊಂದು ವಿಡಿಯೋ ಫುಲ್ ಕಂಪ್ಲೀಟಾಗಿ ನಿಮಗೆ ಕೊಡ್ತೀನಿ, ಓಕೆನಾ? ಹೊಸ ದಾವಡಿ ಬಗ್ಗೆ ಕೇಳ್ತಾಯಿದ್ರಿ, ಸೊ ಅದನ್ನು ತೋರ್ಸೋಣ. ಸೊ ನೋಡೋಣ, ಮೂರು ದಿವಸ ಈ ದಾವಡಿ, ಮೂರು ದಿವಸ ಆ ದಾವಡಿ, ಆ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಅಲ್ಲಿ ಹೋದಾಗೆಲ್ಲನೂ ವೀಡಿಯೋ ಮಾಡೋಷ್ಟು ಇದ್ದಿರಲ್ಲ. ಸೊ ಅದರಿಂದ ಮನೆಗೆ ಬಂದು ಸ್ವಲ್ಪ ಫ್ರೀಯಾಗಿ ವೀಡಿಯೋ ಮಾಡ್ತೀನಲ್ಲ, ಸೊ ಅದಕ್ಕೋಸ್ಕರ ಇಲ್ಲೇ ಜಾಸ್ತಿ ವೀಡಿಯೋ ಮಾಡೋದು. ಹಾಂ ಓಕೆ, ಇವತ್ತಿನ ಟಾಪಿಕ್ ಕಡೆಗೆ ಹೋಗ್ಬಿಡೋಣ. ನಾನು ಮೊನ್ನೆ ನಿಮಗೊಂದು ಈ ಅಕ್ಕಿ ತೋರಿಸಿದ್ದೆ ನಿಮಗೆ. ಸೊ ಈ ಅಕ್ಕಿ ಫುಲ್ಲು ಕೂದಲೆಲ್ಲ ಉದುರ್ಸ್ಕೊಂಡಿದ್ದು ಈ ಥರ. ಸೊ ಏನಕ್ಕೆ ಈ ಥರ ಉದುರ್ಸ್ಕೊಳ್ಳುತ್ತೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ ಗುರು, ಓಕೆನಾ? ಸೊ ಇದ್ರ ಬಗ್ಗೆ ತುಂಬ ಜನ ಏನಂತಂದರೆ ನನಗೂ ಕೂಡ ಫೋನು ಎಲ್ಲ ಮಾಡಿದ್ದಾರೆ, ಮೆಸೇಜ್ ಎಲ್ಲ ಮಾಡಿದ್ದಾರೆ. ಸೊ ನಾನು ಬೇಜಾರು ಮಾಡ್ಕೊಂಬೇಡಿ ಯಾರೂ. ಸೊ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ಗಳು ತುಂಬ ಅಂದರೆ ತುಂಬ ಬಂದಿದೆ. ಲೈಕ್ ಡಿಲೀಟ್ ಮಾಡೋಕೆ ಕೂತ್ಕೊಂಡ್ರೂ ಎರಡು ಮೂರು ಅವರ್ ಜಾಸ್ತಿನೇ ಬೇಕು. ಸೊ ಅಷ್ಟೊಂದು ಡಿ ಎಮ್ ಇದೆ. ಸೊ ಅದಕ್ಕೆ ರಿಪ್ಲೈ ಮಾಡೋಕ್ಕೆ ತುಂಬಾ ಕಷ್ಟ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ನಾನು. ವಾಟ್ಸಪ್ಪಲ್ಲೂ ಅಷ್ಟೇ ಇನ್ನೂರೋ ಮುನ್ನೂರೋ ಏನೋ ಮೆಸೇಜಸ್ ಇದೆ. ಸೊ ಸ್ವಲ್ಪ ಕಷ್ಟ ಆಗುತ್ತೆ ಗುರು ಮಾಡೋಕ್ಕೆ, ಓಕೆನಾ? ಡೈಲಿ ಒಂದು ಹತ್ತು ಜನ ಇಪ್ಪತ್ತು ಜನಕ್ಕನ ರಿಪ್ಲೈ ಮಾಡ್ತಾಯಿದ್ದೀನಿ. ಸೊ I hope try ಮಾಡ್ತೀನಿ, ಓಕೆನಾ, ಎಲ್ಲರಿಗೂ ರಿಪ್ಲೈ ಕೊಡೋಕ್ಕೆ. ಸೊ ಬೇಜಾರು ಮಾಡ್ಕೊಂಬೇಡಿ ಯಾರಿಗಾನ ರಿಪ್ಲೈಸ್ ಬಂದಿಲ್ಲ ಅಂತಂದರೆ. ಯಾಕಂತಂದರೆ ನೀವು ಒಂದು ನಮ್ಮ ಪ್ರಿನ್ಸ್ ಬ್ರೋ ಅಂದ್ಬಿಟ್ಟು ನೀವು ಮೆಸೇಜ್ ಮಾಡಿರ್ತೀರ ಪ್ರೀತಿಯಿಂದ. ಸೊ ರಿಪ್ಲೈ ಕೊಟ್ಟಿಲ್ಲ ಅಂದರೆ ಬೇಜಾರು ಆಗುತ್ತೆ ನನಗೆ ಗೊತ್ತು. ಬಟ್ ನನ್ನ ಸಿಚುವೇಶನ್ ನಾನು ಹೇಳ್ತಾ ಇದ್ದೀನಿ. ಬೇಕಂದರೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗ ತೋರಿಸ್ತೀನಿ ಎಷ್ಟು ಮೆಸೇಜ್ಗಳು ಬಂದಿದೆ ಅಂದ್ಬಿಟ್ಟು, ಓಕೆನಾ? ಸೊ ಇವತ್ತಿನ ಮೈನ್ ಟಾಪಿಕ್ ಕಡೆ ಹೋಗ್ಬಿಡೋಣ. ಹಕ್ಕಿಗಳು ಯಾಕೆ ಆ ರೀತಿ ಪುಕ್ಕಗಳನ್ನ ಉದುರ್ಸ್ಕೊಳ್ಳೋದಂತ. I hope may be ನಿಮ್ಮ ಗೂಡಲ್ಲಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗಿರ್ಬೋದು, ಓಕೆನಾ? ಸೊ ಏನಂತಂದರೆ ಈ ಥರ ಹಕ್ಕಿಗಳು ಪುಕ್ಕ ಉದುರ್ಸ್ಕೊಂಡಿರ್ತವೆ. ಒಂದೊಂದ್ಸಲಿ ನೋಡ್ಬೇಕಾದ್ರೆ ಒಂದೆರಡು ಹಕ್ಕಿಗಳು ಉದುರ್ಸ್ಕೊಂಡಿರ್ತವೆ, ಕೆಲವೊಂದ್ಸಲಿ ಎಲ್ಲ ಹಕ್ಕಿಗಳು ಉದುರ್ಸ್ಕೊಂಡಿರ್ತವೆ. ಸೊ ಆವಾಗ ಭಯ ಆಗೋದು ಕಾಮನ್ ಗುರು, ಓಕೆನಾ? ಅಂದರೆ ಬಿಗಿನರ್ಸ್ ಆಗಿರ್ಬೋದು, ಇಲ್ಲ ಸ್ಟಾರ್ಟಿಂಗ್ ಇವಾಗ ಇವಾಗ ಗೊತ್ತಾ ಅಂದರೆ ಅಕ್ಕಿ ಸ್ಟಾ ಸಾಕ್ತಾ ಇರ್ತಾರೆ, ಸಡನ್ನಾಗಿ ಈ ಥರ ಪುಕ್ಕಗಳು ಉದುರ್ ಉದುರ್ಬಿಡೋದು ನೋಡಿದ್ರೆ ಸೊ ಭಯ ಆಗುತ್ತೆ, ಏನೋ ರೋಗ ಗೀಗ ಬಂದ್ಬಿಡೈತಾ, ಏನೋ ಟೆನ್ಷನ್ ಅಂತ. ಸೊ ಅದರಿಂದ ಅದನ್ನ ಕ್ಲಾರಿಫೈ ಮಾಡೋಕ್ಕೋಸ್ಕರ ನಾನು ಇವತ್ತು ಬಂದಿದ್ದೀನಿ. ವಿಡಿಯೋ ಕೊಡೋಕ್ಕಿಂತ ಮುಂಚೆ ಚಾನಲ್ಗೆ ಯಾರು ಹೊಸಬ್ರು ಹತ್ರ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಗುರು. ಫಾರ್ಟಿ ಫೈವ್ ಕೆಗೆ ತುಂಬಾ ಹತ್ರ ಇದ್ದೀವಿ. ಫಾರ್ಟಿ ಫೈವ್ ಕೆಗೆ ಲೈವ್ ಬನ್ನಿ, ಲೈವ್ ಬನ್ನಿ, ಲೈವ್ ಬನ್ನಿ ಅಂತ ಇದ್ದೀರಾ. ಪಕ್ಕ ಲೈವ್ ಬರ್ತೀನಿ, ಒನ್ ಅವರ್ ಗಂಟೆ ಲೈವಲ್ಲಿ ಇರ್ತೀನಿ, ಓಕೆನಾ? ಸೊ ಟೈಮಿಂಗ್ಸು ನಾನು ನಿಮಗೆ ಫಾರ್ಟಿ ಫೈವ್ ಕೆಗೆ ಇನ್ನೊಂದು ಇಪ್ಪತ್ತ್ಮೂರು ಸಬ್ಸ್ಕ್ರೈಬರ್ಸ್ ಇದ್ದಂಗೆ ಆ ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ನೀವು ಇವತ್ತೇ ಕಂಪ್ಲೀಟ್ ಮಾಡಿದ್ರೆ ನಾಳೆ ವೀಡಿಯೋದಲ್ಲಿ ಹೇಳ್ತೀನಿ ಟೈಮಿಂಗ್ಸು, ಓಕೆನಾ? ಸೊ ಆ ರೀತಿ ಒನ್ ಅವರ್ ಫುಲ್ಲು ಲೈವಲ್ಲಿ ಇರ್ತೀನಿ. ನೋಡೋಣ ಎಷ್ಟು ಜನ ಬರ್ತೀರಾ ಅಂತ. ಸೊ ಆವಾಗ ಲೈವ್ ಬರಬೇಕಾದ್ರೆ ಏನೋ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾಗ ಜಾಸ್ತಿ ಲೈವ್ ಬರ್ತಾಯಿದ್ದೆ ನಾನು. ಸೊ ಇವಾಗ ತುಂಬ ಜನ ಬರ್ತಾಯಿದ್ದೀರಾ.
ಮೇ ಬಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅವಾಗ ಒಂದು ನೂರು ಜನ ಬರ್ತಾಯಿದ್ರು ನೋಡೋಕ್ಕೆ, ಮೇ ಬಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ನೋಡೋಣ ಏನಾಗುತ್ತೆ ಸೀನು ಅಂದ್ಬಿಟ್ಟು. ಸೊ ಮೇನ್ ಟಾಪಿಕ್ ಕಡೆ ಹೋಗ್ಬಿಡೋಣ, ಓಕೆನಾ? ಸೊ ಇವಾಗ ಏನು ಅಂತಂದರೆ, ಅಕ್ಕಿ ಪುಕ್ಕ ಏನು ಕುದುರಿಸುತ್ತೆ ಅಂದರೆ, ಅಕ್ಕಿ ಪುಕ್ಕ ಉದುರ್ಸೋಕ್ಕೆ ಸೊ ಅದೊಂದು ಸೀಸನ್ನು ಅಥವಾ ಒಂದು ನ್ಯಾಚುರಲ್ ರೊಟೀನ್ ಅದು, ಓಕೆನಾ? ನ್ಯಾಚುರಲ್ ಆಗಿ ಹಾಗೆ ಆಗುತ್ತದು. ಇವಾಗ ತುಂಬ ಜನ ನಮಗೆ ನೋಡಿರ್ತೀರ ನೀವು, ಹಲ್ಲು ಉದ್ರಿ ಹಲ್ಲು ಬೆಳೆಯೋದು ನೋಡಿರ್ತೀರ, ಈ ಥರ ಉಗುರು ಕಟ್ ಮಾಡಿದ್ರೆ ಉಗುರು ವಾಪಸ್ ಬೆಳೆಯೋದು ನೋಡಿರ್ತೀರ ನೀವು. ಮತ್ತು ಇನ್ನೇನು ಅದಾಗದೆ ಉದುರು ಬೆಳೆಯುತ್ತೆ, ಏನಿಲ್ಲ ಅಲ್ವಾ? ಅದೇ ರೀತಿ ನಿಮಗೆ ಹಕ್ಕಿಗಳಲ್ಲೂ ಕೂಡ ಒಂದು ನ್ಯಾಚುರಲ್ ಪ್ರೋಸೆಸ್ಸು, ಒಂದು ನ್ಯಾಚುರಲ್ ರೊಟೀನ್ ಇದ್ದೇ ಇರ್ತೈತಲ್ವಾ? ಸೊ ಯಾವ ರೀತಿ ಅದು ಪುಕ್ಕ ಇವಾಗ ಯಾವುದು ಗುರು, ನಮ್ಮ ಕೂದಲು ಹಂಗೆ ವಯಸ್ಸಾದಂಗೆ ವೈಟ್ ಆಗುತ್ತೋ ಅದೇ ರೀತಿ ಆ ಕೂದಲು ಅದು ಪುಕ್ಕ ಏನಿರುತ್ತೆ, ಹಕ್ಕಿಗಳ ಪುಕ್ಕ ಏನಿರುತ್ತೆ, ಸೊ ಅದು ವೀಕ್ ಆದಾಗ ಅದಾಗದೇ ಉದುರುತ್ತೆ, ಪ್ಲಸ್ ಅದಾಗದೇ ಬೆಳೆಯುತ್ತೆ. ಈ ಈ ಕುರ್ಜು ಅಂತ ಅದನ್ನ ಏನಂತಾರೆ ಅಂತಂದರೆ ಕುರ್ಜು ಅಂತ ಅಂತಾರೆ. ಸೊ ಕುರ್ಜು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ, ಈ ಥರ ಪುಕ್ಕ ಉದುರುತ್ತೆ ಪುಕ್ಕ ಉದುರೋಗೈತೆ ಅಂತ. ನಾನು ಏನಪ್ಪ ಆಗೈತೆ ಅಂದರೆ ಕುರ್ಜು ಅಂತ ಹೇಳಿದ್ರೆ ಅರ್ಥ ಆಗ್ಬಿಡುತ್ತೆ, ಓಕೆನಾ? ಸೊ ಕುರ್ಜು ಅಂತ ಅಂದರೆ ಅದೊಂದು ನ್ಯಾಚುರಲ್ ಪ್ರೋಸೆಸ್ಸು. ಅಕ್ಕಿ ಬಾಡಿಲಿರೋ ಚಿಕ್ಕ ಚಿಕ್ಕ ಪುಕ್ಕಗಳಾಗಿರ್ಬೋದು, ದೊಡ್ಡ ದೊಡ್ಡ ಗರಿಗಳಾಗಿರ್ಬೋದು, ಉದುರಿ ತಾವಾಗ ತಾವೇ ಬೆಳೆಯುವಂಥದ್ದು, ಓಕೆನಾ? ಅದ್ರ ಬಗ್ಗೆ ನನಗನ್ಸಂಗೆ ಯಾರು ಟೆನ್ಷನ್ ತೊಗೊಳ್ಳೋಂಥದ್ದು ಜಾಸ್ತಿ ಏನಿರಲ್ಲ. ಯಾಕಂತಂದರೆ ಅದು ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ರೀತಿ ಯಾರು ಸ್ಟಾಪ್ ಕೂಡ ಮಾಡೋಕ್ಕಾಗಲ್ಲ. ಲೈಕ್ ಸ್ಟಾಪ್ ಮಾಡ್ಬೋದು ನೀವು, ಅದೊಂದು ಒಂದೆರಡು ಟ್ಯಾಬ್ಲೆಟ್ ಇದ್ದಾವೆ, ಸೊ ಅದು ಕೊಟ್ಬಿಟ್ಟು ಸ್ಟಾಪ್ ಮಾಡ್ಬೋದು. ಬಟ್ ಸ್ಟಾಪ್ ಮಾಡೋದು ಯಾವುದೇ ರೀತಿ ಅವಶ್ಯಕತೆ ಇಲ್ಲ ಗುರು, ಓಕೆನಾ? ಸ್ಟಾಪ್ ಮಾಡಿದ್ರೆ ಆ ಹಕ್ಕಿಗಳು ಒಂದಲ್ಲ, ಸ್ಟಾಪ್ ಮಾಡಿದ್ರೆ ಏನು ಗೊತ್ತಾ, ಒಂದೆರಡು ದಿವಸ ಡಿಲೇ ಆಗಿ ಆಗ್ಬೋದು, ಓಕೆನಾ? ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡೋದೇನೋ ಅವಶ್ಯಕತೆ ಇಲ್ಲ. ಅದು ಯಾವಾಗ ಸ್ಟಾಪ್ ಮಾಡ್ತಾರೆ ಅಂತಂದರೆ, ಇವಾಗ ನಾಳೆ ಸೀಸನ್ಗೆ ಬಿಡ್ತಾರೆ, ಯಾರನ್ನ ಅಕ್ಕಿ ಅಂದರೆ ಅಕ್ಕಿ ಟೂರ್ನಮೆಂಟಿಗೆ ಬಿಡ್ತಾರೆ. ಸೊ ಕುರ್ಜಾಗಿರೋ ಟೈಮಲ್ಲಿ ಏನು ಅಂತಂದರೆ, ಚಿಕ್ಕ ಚಿಕ್ಕ ಬ್ಲಡ್ ವೆಸಲ್ಸ್ ಎಲ್ಲ ಏನಾಗಿರುತ್ತೆ ಅಂದರೆ ಟ್ಯೂಬಲ್ಲಿ ಟ್ಯೂಬ್ ರೀತಿ ಕನ್ವರ್ಟ್ ಆಗಿರುತ್ತಲ್ವ, ಸೊ ಅದೆಲ್ಲ ಏನಾಗಿರುತ್ತೆ, ಅಕ್ಕಿಗೆ ಸ್ವಲ್ಪ ನೋವು ಕೊಡುತ್ತೆ, ಓಕೆನಾ? ಉದ್ರಿ ಬೆಳಿಬೇಕಾದ್ರೆ ನೋವು ಕೊಡುತ್ತೆ. ಸೊ ಅದು ನೋವು ಕೊಡಬಾರ್ದು. ಅವಾಗ ಉದ್ರಿ ಬೆಳೆದಾಗ ನೋವು ಕೊಟ್ಟರೆ ಏನಾಗುತ್ತೆ, ಅಕ್ಕಿ ಕಮ್ಮಿ ಆಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂತಂದರೆ, ಈ ಸೀಲಿಗೆ ಬಿಡೋ ಟೈಮಲ್ಲೆಲ್ಲ ಏನು ಮಾಡ್ತಾರೆ, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಬಿಟ್ಟು ಅದನ್ನ ಪೋಸ್ಟ್ಪೋನ್ ಮಾಡೋ ಥರ ಮಾಡ್ತಾರೆ. ಯಾಕಂತಂದರೆ ಸೀಲಿಗೆ ಟೈಮಲ್ಲಿ ಅಕ್ಕಿಗಳು ಆರಬೇಕು, ಯಾವುದೇ ರೀತಿ ಪ್ರೆಷರ್ ಇರಬಾರ್ದು ಅಂದ್ಬಿಟ್ಟು. ಸೊ ಇವಾಗ ಅಕ್ಕಿಗಳು ಪುಕ್ಕ ಉದ್ರಿ ಬೆಳೆದಿದ್ರೆ ಏನಾಗುತ್ತೆ ಅಂದರೆ ಪ್ರೆಷರ್ ಬೀಳುತ್ತೆ ಸ್ವಲ್ಪ ಅಕ್ಕಿಗಳಿಗೆ, ಓಕೆನಾ? ಸೊ ಅದರಿಂದ ಆ ರೀತಿ ಮಾಡ್ತಾರೆ. ಸೊ ನೀವು ಯಾವುದೇ ರೀತಿ ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಪುಕ್ಕ ಉದ್ರಿ ಬೆಳೆಯೋದು ಕಾಮನ್, ಓಕೆನಾ? I hope ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಪುಕ್ಕ ಉದ್ರಿ ಬೆಳೆಯೋದು ಕಾಮನ್ನು. ಒಂದು ಅಕ್ಕಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಗುರು, ಒಂದು ನಿಮಿಷ ತೋರಿಸ್ಬಿಡ್ತೀನಿ ಯಾವ ಅಕ್ಕಿ ಅಂತ. ಏಯ್ ಇರ ಕಚ್ಚ. ಸೊ ಈ ಅಕ್ಕಿಗೆ ಲೈಟಾಗಿ ಹೆಲ್ತ್ ಅಪ್ಸೆಟ್ ಆಗಿದೆ. ನೋಡಿ ಅಕ್ಕಿನ, ಅಕ್ಕಿ ಏನು ತಿಂದು ಇಲ್ಲ ಬೆಳಗ್ಗೆಯಿಂದ, ಮೇ ಬಿ ಇಲ್ಲ ರಾಗಿ ಸ್ವಲ್ಪ ಮೇಯ್ದಿದೆ, ಬಟ್ ಅಕ್ಕಿ ಆ್ಯಕ್ಟಿವ್ ಆಗಿಲ್ಲ. ನಿಮ್ಗೆ ನೋಡಿದ್ರೂ ಗೊತ್ತಾಗುತ್ತೆ. ಯಾಕಂತಂದರೆ ಆ ಅಕ್ಕಿ ಫೀಲ್ ಫೀಲೇ ಕೊಡುತ್ತೆ ನಿಮ್ಗೆ. ಏನೋ ಅಂತಂದರೆ ಅಕ್ಕಿ ಎಲ್ಲ ಇಟ್ಕೊಬೇಕಾದ್ರೆ ಫೀಲ್ ಕೊಡುತ್ತೆ ನಿಮಗೆ, ಅಕ್ಕಿ ಹೆಲ್ತಿ ಆಗಿದೆಯೋ ಇಲ್ಲ ಅಂತ. ಸೊ ಅದು ನನಗೆ ಗೊತ್ತಾಗ್ತೈತೆ, ಇದು ಅಕ್ಕಿ ಅಷ್ಟೊಂದು ಹೆಲ್ತಿ ಆಗಿಲ್ಲ. ಸೊ ಇದಕ್ಕೋಸ್ಕರ ಒಂದು ಟ್ಯಾಬ್ಲೆಟ್ ತಂದಿದ್ದೀನಿ ಗುರು. ಪಟ್ಟಗಳಿಗೆಲ್ಲ ಬೇಗ ಊಟ ತಿನ್ನಿಸ್ಬೇಕು ಪಾಪ, ಲೇಟ್ ಆಯಿತು. ನಾನು ಸ್ವಲ್ಪ ಆ ದಾವಡಿಗೆ ಹೋಗಿದ್ನಲ್ವಾ, ಅದು ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಂದ್ಬೇಕಾದ್ರೆ ಲೇಟ್ ಆಯಿತು. ಸೊ ಈ ಟ್ಯಾಬ್ಲೆಟ್ ಯಾವುದು ಗೊತ್ತಾ, ನಿಮ್ದು ಯಾವ್ದಾನ ಅಕ್ಕಿಗಳು ಈ ಥರ ವೀಕಾಗಿ ಅಥವಾ ಸಡನ್ನಾಗಿ ಸುಸ್ತಾಗಿರೋ ಥರ ಎಲ್ಲ ಮಾಡಿದ್ರೆ ಒಂದು ಟ್ಯಾಬ್ಲೆಟ್ ಸಜೆಸ್ಟ್ ಮಾಡ್ತೀನಿ ನೋಡಿ. ಇದು ಬಂದ್ಬಿಟ್ಟು ಡಾಕ್ಸಿ ಡಾಕ್ಸಿ ಪೆಟ್ ಅಂದ್ಬಿಟ್ಟು. ಸೊ ಇದನ್ನ ಒಂದು ಚಿಕ್ಕದಾಗಿ ಒಂದು ಒನ್ ಟ್ಯಾಬ್ಲೆಟಲ್ಲಿ ಒಂದು ಆರು ಭಾಗ ಮಾಡಿಕೊಂಡು ಚಿಕ್ಕದಾಗಿ ತಿನ್ನಿಸ್ಬೋದು, ಓಕೆನಾ? ಒಂದು ಭಾಗನ ತಿನ್ನಿಸ್ಬೋದು ಒಂದು ದಿವಸಕ್ಕೆ ನೀವು. ಸೊ ಅದೇ ರೀತಿ ನಾನು ಇವತ್ತು ತಿನ್ನಿಸ್ತೀನಿ. ಸೊ ಯಾಕಂತಂದರೆ ಅಕ್ಕಿ ತುಂಬ ಒಂಥರ ನೋಡಿ, ಮುಟ್ಟಿದ್ರೂ ಏನು ರೆಸ್ಪಾನ್ಸ್ ಇಲ್ಲ, ಅಕ್ಕಿ ಒದ್ಲಾಡಬೇಕು ಮುಟ್ಟಿದ್ರೆ. ಸೊ ಆ ಥರ ಏನಿಲ್ಲ ನೋಡಿ, ಆರಾಮಾಗೈತೆ. ಸೊ ಅದರಿಂದ ಡಾಕ್ಸಿ ಪೆಟ್ ಅನ್ನೋದು ಕೊಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋ ಬೇಕಂದರೆ ನಾನು ಮೆಡಿಸನ್ ಎಲ್ಲದನ್ನು ತೋರಿಸ್ಕೊಡ್ತೀನಿ ನಿಮಗೆ, ಯಾವ್ದಾದ್ರು ಮೆಡಿಸನ್ ಇಂಪಾರ್ಟೆಂಟ್ ನಿಮ್ಮ ದಾವಡಿಲಿ ಇಟ್ಕೊಬೇಕು ಅಂದ್ಬಿಟ್ಟು ಅದನ್ನ ಬೇಕಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. I hope ನಿಮಗೆ ಈ ವಿಡಿಯೋದು ಟಾಪಿಕ್ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಮಾತ್ರ ಇದನ್ನು ಹೇಳಿದ್ದು ನಾನು, ಯಾಕಂತಂದರೆ ಗೊತ್ತಾಗಲಿ ಅರ್ಜೆಂಟ್ಗೆ ಅಂದ್ಬಿಟ್ಟು, ಓಕೆನಾ? I hope ನಿಮಗೆ ಆ ಕೂ ಪುಕ್ಕಗಳು ಉದುರಿ ಬೆಳೆಯೋದು ಟಾಪಿಕ್ ನಿಮ್ಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಯಾವುದೇ ರೀತಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ನ್ಯಾಚುರಲ್ ಆಗೋದು, ನ್ಯಾಚುರಲ್ ಆಗೋದನ್ನ ಬಿಟ್ಬಿಡಿ ಅದ್ರ ಪಾಡ್ಗೆ ಅದಾಗಕ್ಕೆ, ಓಕೆನಾ? ಪುಕ್ಕ ಉದ್ರಿ ಅದಾಗ ಅದೇ ಬೆಳೆಯುತ್ತೆ, ಅಕ್ಕಿ ವಾಪಸ್ ರಿಕವರ್ ಆಗುತ್ತೆ. ಬಟ್ ಇನ್ನೊಂದು ಏನಂತಂದರೆ ಆ ಥರ ಆದಾಗ ಅಕ್ಕಿನ ಆರಕ್ಕೆ ಬಿಡಬೇಡಿ. ಯಾಕಂತಂದರೆ ಹೇಳಿದ್ನಲ್ವ, ವಿಂಗ್ಸಲ್ಲಿ ಎಲ್ಲ ಪುಕ್ಕ ಬೆಳಿಬೇಕಾದ್ರೆ ಬ್ಲಡ್ ಪ್ರೆಷರು ಸ್ವಲ್ಪ ಜಾಸ್ತಿ ನಡೀತಾ ಇದೆ, ಅದೇ ಟ್ಯೂಬ್ಗಳೆಲ್ಲ ಸ್ವಲ್ಪ ನೋವಾಗುತ್ತೆ ಅದಕ್ಕೆ, ಓಕೆನಾ? ಸೊ ಅಂಥ ಟೈಮಲ್ಲಿ ಆರಕ್ಕೆ ಬಿಡಬೇಡಿ, ಅದೊಂದೇ ಬೇಕಾದರೆ ಅದೊಂದೇ, ಇನ್ನೇನಿಲ್ಲ, ಆರಾಮಾಗಿ ಬೆಳೆಯುತ್ತೆ. ಸೊ I hope ಈ ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಬೇಗ ಫಾರ್ಟಿ ಫೈವ್ ಕೆ ರೀಚ್ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಂ, ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ಅಂತ ಕೇಳ್ಕೊಂತ ಸಿಗೋಣ ಗೈಸ್ ಹಾಗಾದರೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye. ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.